Umanath Kotian, revenue minister.
Thokur ಗ್ರಾಮದ ಸರ್ವೆ ನಂಬರ್ 70, 7.08 ಎಕರೆ ಪ್ರದೇಶದಲ್ಲಿ ಕುಂಬಾರರ ಗುಡಿಗೈಗಾರಿಕಾ ಸಹಕಾರ ಸಂಘದ ಗೇಣಿ ಹಕ್ಕನ್ನು ಮಂಜೂರು ಮಾಡುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನ ಸೆಳೆಯ ಬಯಸ್ತೇನೆ.
Health department
ಅಧ್ಯಕ್ಷರೇ, ಉತ್ತರ ಸುದೀರ್ಘವಾಗಿ ಕೊಟ್ಟಿದ್ದೇವೆ. ಅದರ ಮೇಲೆ ಇನ್ನೇನಾದ್ರೂ ಹೆಚ್ಚುವರಿಯಾಗಿ ಸ್ಪಷ್ಟೀಕರಣ ಬೇಕಿದ್ರೆ ಮಾನ್ಯ ಸದಸ್ಯರು ಕೇಳಿ.
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ, ಸಮರ್ಪಕವಾದ ಉತ್ತರವನ್ನೇ ಕೊಟ್ಟಿದ್ದಾರೆ. ಆದರೆ ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರ ಸಂಘ ಸುಮಾರು 3,500ಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದ್ದು, ಸರ್ಕಾರದ ಪಾಲು ಬಂಡವಾಳ 82,000 ರೂಪಾಯಿ ಹೊಂದಿರುತ್ತದೆ ಮತ್ತು ಇತರ 13 ಲಕ್ಷಕ್ಕೂ ಮಿಕ್ಕಿ ಸಹ ಸದಸ್ಯ ಪಾಲು ಬಂಡವಾಳ ಹೊಂದಿದಂತಹ ಈ ಸಂಸ್ಥೆ ಸುಮಾರು 10 ಕೋಟಿಗೂ ಹೆಚ್ಚು ಸಾಲವನ್ನ ಬೇರೆ ಬೇರೆ ಜನರಿಗೆ ನೀಡಿ ಅವರ ಬದುಕಿಗೆ ಸಹಾಯ ಮಾಡಿದೆ. ಹಾಗಾಗಿ ಕುಂಬಾರರ ಒಂದು ಕುಲಕಸಬು ಏನಿದೆ ಅದೊಂದು ಕಲೆ. ಕುಂಬಾರರ ಕುಲಕಸಬು ಅಂತೇಳಿ ಒಂದು ಕಲೆ, ಮಣ್ಣಿನ ಪಾತ್ರೆಗಳನ್ನ ಬೇರೆ ಬೇರೆ ರೀತಿಯ ಪಾರಂಪರಿಕ ವಸ್ತುಗಳನ್ನ ತಯಾರಿಸುವಂಥದ್ದು ಒಂದು ಪಾರಂಪರಿಕವಾದಂಥ ಕಲೆ. ಅದಕ್ಕಾಗಿ ಅದನ್ನು ಜೀವಂತವಾಗಿಡಬೇಕು, ಅದು ನಶಿಸಿ ಹೋಗಬಾರ್ದೆಂಬ ದೃಷ್ಟಿಯಿಂದ ಸರ್ಕಾರಕ್ಕೆ ಅವರೊಂದು ಪತ್ರವನ್ನು ಬರೆದು ಇಂತೆಂಥ ಸರ್ವೆ ನಂಬರಲ್ಲಿ ಇಷ್ಟು ಜಾಗ ಇದೆ, ಅದನ್ನು ಕೊಡ್ಬೇಕಂತ ಹೇಳುವಾಗ ಅದಕ್ಕೆ ಅದನ್ನು ಕೊಟ್ಟಿದ್ದಾರೆ, ಗೇಣಿ ರೂಪದಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಅವರಿಗೆ ಸ್ವಲ್ಪ ಅನಾನುಕೂಲ ಆಯಿತು ಆ ಸಮಯಕ್ಕೆ ಸರಿಯಾಗಿ ಅಲ್ಲಿ ಅದನ್ನು ಪ್ರಾರಂಭಿಸಲಿಕ್ಕೆ. ಹಾಗಾಗಿ ಅದು ಖಾಲಿ ಇದೆ ಅಂತ ಹೇಳಿಕೊಂಡು ಅದನ್ನು ವಾಪಸ್ ತಕೊಂಡ್ರು DC ಅವರು. ಅದಕ್ಕಾಗಿ ಪುನಃ ಅವರೊಂದು ತಮ್ಮ ಮೂಲಕ ಒತ್ತಾಯ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಕುಂಬಾರರ ಗುಡಿಗೈಗಾರಿಕೆ ಅದೊಂದು ಪಾರಂಪರಿಕವಾಗಿ ಬೆಳೆದು ಬಂದಂತದ್ದು. ಈಗಲೂ ನಾವು ನೋಡ್ತೇವೆ, ನೋಡ್ಲಿಕ್ಕೆ ಸಿಗ್ತದೆ. ನಾವು ಅಡಿಗೆ ಪಾತ್ರೆ ಇರ್ಬೋದು, ಇನ್ನೊಂದು ಬೇರೆ ಬೇರೆ ಪಾತ್ರೆಗಳನ್ನ, ಬೇರೆ ಬೇರೆ ವಸ್ತುಗಳನ್ನ ಒಂದು ಮಣ್ಣಿನಿಂದ ತಯಾರು ಮಾಡಿ ಅದು ಆ ಕಲೆ ಉಳಿಬೇಕೆಂಬ ದೃಷ್ಟಿಯಿಂದ ಅವರು ಇವತ್ತು ನಮ್ಮ ಬಳಿಗೆ ಬಂದು ತಮ್ಮ ಸರ್ಕಾರವನ್ನು ಕೇಳಬೇಕು ಅಂತ ಹೇಳಿದ್ದಾರೆ.
ಆಯ್ತು.
ಅದರಿಂದ ದಯವಿಟ್ಟು ಆ ಒಂದು ಕಲೆ ಉಳಿಬೇಕು ಎಂಬ ದೃಷ್ಟಿಯಿಂದ ತಾವು ಸಹ ಇದಕ್ಕೆ ಒಂದು ಸಹಕಾರವನ್ನು ಮಾಡಬೇಕು ಅಂತೇಳಿ ತಮ್ಮ ಮೂಲಕ, ಆ ಜಾಗ ಈಗಲೂ ಖಾಲಿ ಇದೆ, ತಮ್ಮ ಮೂಲಕ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ ಮಾನ್ಯ ಸಚಿವರೇ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ನಮ್ಮ ಕುಂಬಾರಿಕೆ ಏನಿದೆ ಅದು ಒಂದು ಬಹಳ ಅನಾತನ ಕಾಲದಿಂದ ಬಂದಿರುವಂತ ಒಂದು ಕುಲಕಸುಬು. ಅದು ಕರಕುಶಲತೆನೂ ಹೌದು, ಉಳಿಬೇಕು ಅಂತ ಅವರು ಪ್ರಶ್ನೆ ಎತ್ತಿದ್ದಾರೆ. ತಮ್ಮ ವಿಚಾರದಲ್ಲಿ ತಾವು ಎತ್ತಿರುವ ವಿಚಾರಕ್ಕೆ ನಂದು ವೈಯಕ್ತಿಕ ಸಹಾನುಭೂತಿ ಇದೆ. ಆದರೆ ಪ್ರಕರಣ ಏನಿದೆ, 95ನೇ ಇಸ್ವಿಯಲ್ಲಿ ಗೇಣಿ ಕೊಟ್ಟಿದ್ರು.
2010ರಲ್ಲಿ ಗೇಣಿಯನ್ನ ರದ್ದಾಗಿದೆ, ಅದು ಷರತ್ತುಗಳು ಉಲ್ಲಂಘನೆ ಆಗಿದೆ ಅಂತೇಳಿ 2010ರಲ್ಲೇ ರದ್ದಾಗಿದೆ. ಅವರು ಅದರ ವಿರುದ್ಧ ಕೆಎಟಿಗೆ ಮೇಲ್ಮನವಿ ಸಲ್ಲಿಸಿದ್ರು. ಕೆಎಟಿ ಮೇಲ್ಮನವಿ ಆಧಾರದ ಮೇಲೆ DC ಅವರು ಸ್ಥಳ ತನಿಖೆ ಮಾಡಿ ಮತ್ತೆ ಕೆಎಟಿಗೆ ರಿಪೋರ್ಟ್ ಹಾಕಿದ ಮೇಲೆ ಅದು ರದ್ದತಿಯನ್ನ ಎತ್ತಿ ಹಿಡಿದು ನೀವು ಅವ್ರದ್ದು ಜಾಗ ಸರ್ಕಾರಕ್ಕೆ ತೆಗೆದುಕೊಳ್ಳಿ ಅಂತ ಕೆಎಟಿಯಿಂದ ಆದೇಶ ಆಗಿದೆ. ಅದರ ಹಿನ್ನೆಲೆಯಲ್ಲಿ ಸರ್ಕಾರದ ವಶಕ್ಕೆ ಬಂದಿದೆ ಜಾಗ. ಈಗ ಕೆಎಟಿ ಆದೇಶದ ವಿರುದ್ಧವಾಗಿ ಮತ್ತೆ ಅವರಿಗೆ ಕೊಡುವಂತಹದ್ದು ಅಂತ ಹೇಳಿದ್ರೆ ಬಹುಶಃ ಎಷ್ಟು ಸರಿ ಹೋಗುತ್ತೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕು. ಎರಡನೇದು, ಅದು ಈಗ ಸರ್ಕಾರದ ವಶದಲ್ಲಿದೆ, ಅದು ಅವರು ಏನು ಅಲ್ಲಿ ಚಟುವಟಿಕೆ ಇಲ್ಲ. ನಾವು 2010ರಲ್ಲಿ ರದ್ದತಿ ಮಾಡಿದಾಗ್ಲೂ ಕೂಡ ಅವ್ರದ್ದು ಯಾವುದು ಅಲ್ಲಿ ಕಟ್ಟಡ ಆಗ್ಲಿ ಮತ್ತೊಂದು ಏನು ಇರಲಿಲ್ಲ. ಈಗ ಅವರಿಗೆ ಕೊಡ್ಬೇಕು ಅಂದ್ರೆ ಅದು ನಗರ ಪಂಚಾಯಿತಿ ಪ್ರದೇಶದಲ್ಲಿ ಇದೆ, ನಗರ ಪಂಚಾಯಿತಿ 3 ಕಿಲೋಮೀಟರ್ ಒಳಗಡೆ ಇದೆ. ಸೊ ಅದನ್ನ ನಾವು ನಗರ ಪಂಚಾಯಿತಿ ಹತ್ರ ಈ ರೀತಿ ಕೊಡ್ಲಿಕ್ಕೆ ಆಗೋದಿಲ್ಲ. ನನಗೂ ಬಂದು ಅವರು ಕೊಟ್ಟಿದ್ರು ಮನವಿಯನ್ನ, ನನಗೆ ಡಿಸೆಂಬರ್ ತಿಂಗಳಲ್ಲಿ ಮನವಿ ಕೊಟ್ಟರು, ನಾನು ವರದಿಯನ್ನ ತರಿಸ್ಕೊಂಡಿದ್ದೇನೆ. ಇವೆಲ್ಲ ಸತ್ಯಾಂಶ ಆವಾಗ ಗೊತ್ತಾಗಿದ್ದು. ಸೊ ಹಾಗಾಗಿ ರದ್ದತಿಯಾಗಿ 14 ವರ್ಷ ಆಗಿದೆ. 14 ವರ್ಷದ ನಂತರ ಹಳೇ ಗೇಣಿಯನ್ನ ಮುಂದುವರಿಸಲಿಕ್ಕೆ ಬರೋದಿಲ್ಲ, ರದ್ದಾಗಿನೇ 14 ವರ್ಷ ಆಗಿದೆ. ಅವರು ನಮ್ಗೊಂದು ಬಹುಶಃ ಈ 3 ಕಿಲೋಮೀಟರ್ ಒಳಗಡೆ ಇರೋದ್ರಿಂದ ಇದನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಅವರ ಕುಲಕಸುಬನ್ನ ಉಳಿಸ್ಬೇಕು, ಯಾರಾದ್ರೂ ಕುಂಬಾರಿಕೆ ಮಾಡುವಂತವ್ರು ಈಗಲೂ ಇದ್ರೂ ಕೂಡ ಅವರಿಗೆ ಸರ್ಕಾರ ಸಹಾನುಭೂತಿಯಿಂದ ಪರಿಗಣಿಸಬೇಕು ಅಂತೇಳಿ ಆ ಆಶಯ ಸರ್ಕಾರನೂ ತಮ್ಮ ಜೊತೆಗಿದೆ. ಅವರು ನನ್ಗೆ ಒಂದು ಹೊಸದು ಮನವಿ ಕೊಟ್ರೆ ಅದು ಎಲ್ಲಿ ನಾವು ಲೀಸ್ ಕೊಡಬಹುದು ಅಂತ ಏರಿಯಾದಲ್ಲಿ ಎಲ್ಲಾದ್ರೂ ಜಾಗ ಇದ್ರೆ ತಮ್ದು ಸಹಕಾರ, ತಾವು ಸಲಹೆ ಕೊಡಿ, ಇಂಥ ಕಡೆ ಜಾಗ ಇದೆ ಅಂತ, ಅದನ್ನ ನಾವು ಸಕಾರಾತ್ಮಕವಾಗಿ ಪರಿಗಣಿಸ್ತೇವೆ. ಅಷ್ಟು ಮಟ್ಟಿಗೆ ನಾವು ಒಂದು ಸಹಾನುಭೂತಿ, ಬಡವರು, ಸಣ್ಣ ಸಮಾಜ, ಕುಲಕಸುಬು ಉಳಿಬೇಕು, ಈ ಒಂದು ಹಿನ್ನೆಲೆಯಲ್ಲಿ ಅವರಿಗೆ ಇನ್ನೊಂದು ದೃಷ್ಟಿಯಲ್ಲಿ ಸಹಾಯ ಮಾಡುವಂತ ಅದಕ್ಕೆ ಸರ್ಕಾರ ಖಂಡಿತವಾಗಿ ಪರಿಗಣಿಸುತ್ತೆ.
ಇಲ್ಲ, ಈಗ ನಾನು ಕೂಡ ಅದೇ ಒನ್ ಆಫ್ ಯಾಕಂತಾರೆ ಒಂದು ಅವ್ರ ಕುಂಬಾರ ಕುಲ ಕಸುಬು ಒಂದು ಅಂಡ್ ಮೈನ್ಯೂಟ್ ಕಮ್ಯುನಿಟಿ ಅಷ್ಟು ಮಾತ್ರ ಅವರು ಮುಗ್ಧ. They don't ಹೇಗೆ ಹೋಗಿ ಅದನ್ನು ಫಾಲೋ ಅಪ್ ಮಾಡಿ ತಗೊಳ್ಬೇಕಂತ ಒಂದು ಇದಿಲ್ಲ. ಅವರು ಮೈಂಡ್ ಮುಗ್ಧ ಕಮ್ಯುನಿಟಿ. ನೀವು ಹೇಳಿದಾಗೆ ಒಂದ ಅದನ್ನೇ ಮಾಡಿ ಕೊಡೋದಾದ್ರೆ ಒಂದು ಪ್ರಯತ್ನ ಮಾಡಿ, ಅದಲ್ಲದಿದ್ರೆ ನನ್ನ ಕ್ಷೇತ್ರದ ಜಾಗ ನಾನು ಕಲಿಸ್ತೇನೆ, ಆದಷ್ಟು ಬೇಗ ಸ್ಯಾಂಕ್ಷನ್ ಮಾಡಿ ಕಲಿಸಿ.
ಸಚಿವರು ಹೇಳಿದ ಹಾಗೆ 1995ರಲ್ಲಿ ಗೇಣಿ ಕೊಟ್ಟಾಗ ಆಗ ಆರ್ಥಿಕ ಸ್ಥಿತಿ ಅವರದೇನು ಅಷ್ಟು ಒಳ್ಳೇದಿರಲಿಲ್ಲ.
ಅಲ್ಲಿ ಇನ್ನೋಸೆಂಟ್ ಅವರು
ಆದ್ದರಿಂದ ಅದಕ್ಕೆ ಸಣ್ಣ ಅಮೌಂಟ್ ಅನ್ನು ಕಟ್ಟಲಿಕ್ಕೆ ಅವರಿಗೆ ಆಗ್ಲಿಲ್ಲ. ಈಗ ಸ್ವಲ್ಪ ಅವರು ಅವರ ಸಹಕಾರ ಸಂಘ ಬಲಿಷ್ಠ ಆಗಿದೆ, ಅವರು ಬೆಳೆದಿದ್ದಾರೆ. ಈಗ ಅವರಿಗೆ ಅದನ್ನು ಮಾಡಬೇಕು, ಅದನ್ನು ಉಳಿಸಬೇಕು, ಆ ಪಾರಂಪರಿಕ ವೃತ್ತಿ ಅನ್ನುವಂತ ಇದೆ.
ಈಗ ನೋಡ್ತಾ ಅಂತ ಹೇಳಿದ್ದಾರೆ.
ಆದ್ದರಿಂದ ತಾವು ಹೇಳಿದಾಗೆ ಅಲ್ಲಿ ನಗರ ಪ್ರದೇಶದಿಂದ ಇದಾದ್ರೆ ನಾವು ಬೇರೆ ಜಾಗ ಒಂದು ಅವರಿಗೂ ಸಂಬಂಧ ಇದೆ ಅದು.
ಅವರ ಕಸುಬಿಗೆ ಅನುಕೂಲ ಆಗ್ಬೇಕು, ಆದ್ರೆ ಬೆಲೆ ಬಾಳುವಂತಹದ್ದೇ ಕೊಡ್ಬೇಕಂತೇನಿಲ್ಲ.
ಇಲ್ಲ,
ಕಸುಬಿಗೆ ಅನುಕೂಲ ಆಗುವ ಹಾಗೆ ಒಂದೇ ಎಲ್ಲಾದ್ರೂ ಒಂದು ಕಡೆ ಜಾಗವನ್ನ ಗುರುತಿಸಿದ್ರೆ ಸಕಾರಾತ್ಮಕವಾಗಿ ಪರಿಗಣಿಸ್ತೇವೆ.
ಕಸಬು ಅಂತ ಹೇಳಿದ್ರೆ ಅದು ಪಾರಂಪರಿಕವಾಗಿ ಉಳಿಯುವಂತಲ್ಲಿ ಬೇರೆ ಬೇರೆ ರೀತಿಯ
ಓಕೆ.
ಆ ವಿಚಾರದಲ್ಲಿ ನಮ್ದು ಸಹಮತ ಇದೆ.
ಅದಕ್ಕೆ ಸಂಬಂಧಪಟ್ಟಂತ ಎಲ್ಲದನ್ನು ಮಾಡ್ತಾರೆ ಅವರು.
ನಮ್ದು ಸಹ ನನ್ನ ಕ್ಷೇತ್ರದಲ್ಲೂ ನಾನು ಮಾಡಿಸಿದ್ದೇನೆ. ನರೇಗಾ ಹಣ ಉಪಯೋಗಿಸಿ, ಸೆಂಟ್ರಲ್ ಲೈವ್ಲಿಹುಡ್ ಮಿಷನ್ ಹಣ ಉಪಯೋಗಿಸಿ ಕುಂಬಾರಿಕೆಗೆ ಒಂದು ಮಾಡ್ತಾ ಇದ್ದೇವೆ. ಸೊ ನಿಮ್ಗೂ ನಾವು ಸಹಕಾರ ಕೊಡ್ತೇವೆ.
ಇನ್ನೊಂದು ಅರ್ಜಿ ಕೊಡ್ಲಿಕ್ಕೆ ಹೇಳ್ತೇವೆ ಅವರದ್ದು. ಧನ್ಯವಾದಗಳು.